Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವಾಗ ನಾನು ಮಗನ ವಿಜಯ್ ಒಂದೊಂದು ಲೈಕ್ ಮಾಡಿ ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲ್ಲೇ.
ಯಾಕೆ ಡ್ಯಾನ್ಸ್ ಮಾಡ್ತಾಯಿದೆಯಲ್ಲ?
ಮಾಡಬೇಕು ಅನಿಸ್ತೈತಿ, ಏನು ಮಾಡೋದು?
ಮಾಡು.
ಡ್ಯಾನ್ಸ ಏನು ಮಾಡಿಲ್ಲ ಫ್ರೆಂಡ್ಸ್ ಇವತ್ತು. ನಿನ್ನೆ ಕೆಲಸ ಮಾಡಿ ಸುಸ್ತಾದಂಗೆ ಆಗ್ಬಿಟ್ಟೈತಿ. ಮಕ್ಕಳೆಲ್ಲ ನೋಡ್ಕೊಂಡು ಮನೆ ಹುಡ್ಕೋದೇ ಅರ್ಧ ಚಿಂತೆ. ಮನೆ ಹುಡ್ಕೋಕೆ ಇವತ್ತು ಹೋಗಿಲ್ಲ, ನಾಳೆ ಸ್ಟಾರ್ಟ್ ಮಾಡಬೇಕು ಮನೆ ಹುಡ್ಕೋಕ್ಕೆ.
ಈ ವಾರ ಬೇಡ ಸುಮ್ಮನಿರು, ಸ್ವಲ್ಪ ದಿನ ಆದರೆ ಮತ್ತೆ ಯಾರು ಖಾಲಿ ಮಾಡಿದರೆ ಹೋಗ್ಬೇಕು ಅಂತ ಪ್ಲ್ಯಾನ್.
ಹ್ಞೂ ಕೊಡ್ತೀವಿ, ಸೈಲೆಂಟ್ ಆಗಿರ್ಬೇಕು.
ಏನು ಬೇಕಾ?
ಹಾಂ,
ಹ್ಞೂ, ಗೊಂಬೆ ಬೇಕಂತ ಅವನಿಗೆ.
ಇದು ಇವ್ರಿಗೊಂದು ಫೋನ್ ತಗೊಂಡು ಕೊಟ್ಬಿಡು ಅಂತ. ನಮಗೆ ಫೋನ್ ನೋಡಿದ್ರೆ ಏನು ಗೊತ್ತಾ ಫ್ರೆಂಡ್ಸ್, ನಾನು ಫೋನ್ ನೋಡ್ರೆ ಕಣ್ಣು ಕಣ್ಣು ಅಂತ ಬರ್ತಾನೆ, ಅವನಿಗೆ ಬೇಕು ಅಂತ ಹಠ ಮಾಡ್ತಾನೆ. ನೋಡು ಕೊಡು ಅಂತಾರದು ಆಗ್ಲೇನೆ.
ಹ್ಞೂ ಹ್ಞೂ ಕಣ್ಣು ಅಂತ ಅವನೇ. ಏನೋ ಮಗನೇ, ಏನಾಗುತ್ತೆ?
ಏನು ಏನಾಗುತ್ತೆ ಹೇಳು, ಕೊಡುತ್ತೆ ಎಲ್ಲೂ ಕೊಟ್ಬಿಡಿ ಕಣ್ರಿ.
ಹಾಂ, ಹೇಳಿದ್ರೆ ಕೊಡ್ತೀನಿ.
ಏನಾಗುತ್ತೆ ಹೇಳು, ನೋಡಿ ನಾನು ಫೋನ್ ನೋಡ್ತೀನಿ, ಹೇಳಿ ಏನಾಗುತ್ತೆ ಅಂತ.
ಅಲ್ಲೊಬ್ಬ ಕೂತವನು, ಇಲ್ಲೊಬ್ಬ.
ಅವನು ಇಬ್ರು ಕಚ್ಚಾಡ್ತಾರೆ ಫ್ರೆಂಡ್ಸ್ ಇವಾಗ ಫೋನ್ಗೋಸ್ಕರ. ಒಂಥರ ಇಲಿ ಮರಿ ಇದ್ದಂಗೆ
ಏಯ್ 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 ಏಯ್,
ಹಿಂಗೆಲ್ಲ ಹಿಂಗ್ ಮಕ್ಕಳದು ಹಿಂಗ್ ನೋಡೋದು ಖುಷಿಯಾನೆ ನನ್ನ ಮಗನ ಆಡೋದು.
ಸಾಕು ಸಾಕು ದಿವಾ, ನೋವಾಗುತ್ತೆ ಅವನಿಗೆ.
ಏನು ಗೊತ್ತಾ ಫ್ರೆಂಡ್ಸ್, ಹಾಲ್ ಹಾಲ್ ಕೊಡ್ತೀನಿ ಬಾಟ್ಲಲ್ಲಿ, ಅದನ್ನ ಚೆಲ್ತಾ ಇರ್ತಾನೆ ಇವನು.
ಹಾಂ,
ಕಿತ್ಕೊಬಿಟ್ಟ ಫ್ರೆಂಡ್ಸ್, ಅದಕ್ಕೆ ಅಳ್ತಾ ಇದ್ದಾಗೆ ಬಿಸ್ಕೆಟ್ ಕೊಟ್ಟಿದೆ ಮಾರಿಗಳು. ಇವ್ರೀಗ ದೊಡ್ಡ ಸಿಗ್ತದಲ್ಲ ಅಂತ ಮತ್ತೆ ವಾಪಸ್ ಚಿಕ್ಕದ್ ಕಟ್ಬಿಟ್ಟು ಬಂದೆ. ಅವನಿಗೊಂದು ನಿಂಗೊಂದು. ಆ ಏನು ಗೊತ್ತ ಆ ಏನೋ ಹೇಳ್ತಿದ್ದೆ ಮರ್ಸೋಗ್ಬಿಟ್ರು ಕಣಪ್ಪ, ಅದು ಏನು ನೆನಪೇ ಆಯ್ತಿಲ್ಲ ನನಗೆ. ಫಸ್ಟೇ ಮರುವು ಜಾಸ್ತಿ ನಿಮಗೆ.
ಮನೆ ಖಾಲಿ ಮಾಡಿ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ನಿಮ್ಮ ತಾಳ್ಮೆಯಿಂದ ನೋಡಿ ಸಿಗುತ್ತೆ, ಟೈಮ್ ತಗೊಳ್ಳಿ, ಏನು ಅರ್ಜೆಂಟ್ ಏನಿಲ್ಲ ನಮಗೂ, ಬಟ್ ಅದು ತಿಳಿಯೋದು ಈ ವಾರ ಬಿಡು, ಹೆಂಗೋ ಆರಾಮಾಗಿ ರೆಸ್ಟ್ ಆಗಿರ್ಬೋದು.
ಹಾಂ, ಇವಾಗ ಏನಿಲ್ಲ.
ನೈಟ್ ಶಿಫ್ಟ್ ಅಲ್ವಾ, ಮನೆಯಲ್ಲೇ ಇರ್ತೀನಿ, ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಅಷ್ಟೇ ಇಳಿಯೋದು ಕೆಳಗೆ ಅಂತ.
ಹ್ಞೂ ನೋಡೋಣ.
ಇವಾಗ ಮಧ್ಯದಲ್ಲಿ ಬೇರೆ ಇದು ಕರ್ಕೊಂಡು ಹೋಗ್ತಿದ್ದಾಳೆ, ಏನಕ್ಕ ತೆಂಗಿನಕಾಯಿ ಖಾಲಿಯಾಗಿದೆ ಬನ್ನಿ, ನೀರು ತರಬೇಕು ಬನ್ನಿ ಅಂತ. ಹಂಗೆ
ನೀರು ತರಬೇಕಾ?
ಹಾಂ ಮರ್ತೋಗಿದ್ದಾಳೆ. ಆಮೇಲೆ ಮತ್ತೆ ನನ್ನೇ ಕಳಿಸ್ತಾಳೆ ಅಂದ್ಬಿಟ್ಟು ಇವು ಎರಡು ಒಟ್ಟಿಗೆ ಆಗುತ್ತೆ. ಹ್ಞೂ, ಹೋಗ್ಬಿಟ್ಟು ಬರೋಣ ಅಂತ.
ಹ್ಞೂ
ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಏನಾಗಲ್ಲ ಸಿಗುತ್ತೆ, ಯೋಚನೆ ಮಾಡಬೇಡಿ, ನಮ್ಮ ಏರಿಯಾ ಕಡೆ ಬನ್ನಿ ಕಡಿಮೆ ಸಿಗುತ್ತೆ ಅಂತವ. ಸೊ ಆ ಕಡೆ ಎಲ್ಲ ಬರ್ಬೋದು ಗೈಸ್. ಒಂದು ಊಟ ತಿಂಡಿಗೆಲ್ಲ ಹಿಂಸೆ ಆಗುತ್ತೆ ನನಗೆ. ಇವಳು ಬೇಗನೆ ಎದ್ದು ಮಾಡಿಕೊಡ್ಬೇಕು, ನಾನು ಡ್ಯೂಟಿ ಇರೋದು ಆರೂವರೆಗೆ, ಇವಳು ನಾಲ್ಕು ಗಂಟೆ ಇಲ್ಲ ಐದು ಗಂಟೆಗೆ ಎದ್ದು ತಿಂಡಿ ಊಟ ಮಾಡಿಕೊಡೋದು ಸಾಧ್ಯತೆ ಇಲ್ಲ. ಆಮೇಲೆ ಅದೇ ದುಡ್ಡು ಹೋಟ್ಲಿಗೆ ಹೋದರೆ ಮೂರು ಸಾವಿರ ರೂಪಾಯಿ ಹೋಗುತ್ತೆ, ಗಾಡಿ ಪೆಟ್ರೋಲ್ ಮೂರು ಸಾವಿರ ಹೋಗುತ್ತೆ, ಆರು ಸಾವಿರ ಹೋಗ್ಬಿಡುತ್ತಲ್ಲ ಅಂತ ಯೋಚನೆ ಅಷ್ಟೇ. ಇಲ್ಲಾಂದರೆ ಬೇರೆ ಏರಿಯಾಗೆ ಹೋಗ್ಬೋದು. ಐದು ಸಾವಿರ ಬಾಡಿಗೆ ಕೊಟ್ಟು ಆರು ಸಾವಿರ ಖರ್ಚಾದರೆ
ನನಗೆ ಇಷ್ಟನೆಲ್ಲ ಬೇರೆ ಏರಿಯಾಗೆ ಹೋಗಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಇದೇ ಅಡ್ಜಸ್ಟ್ ಆಗಿದೆಯಾ ಅದು ನಮ್ಗೆ ಇಷ್ಟನೇ ಇಲ್ಲ.
ಹ್ಞೂ
ಬೇಕಾದ್ರೆ ಹಳೆ ಮನೆ ಐತಲ್ಲ ಅದು ಅಂಥ ಮನೆ ಸಿಕ್ಕಿದ್ರು ಸಾಕು ಹೋಗ್ತೀನಿ ಅಂತ ಇದ್ದೀನಿ ನಾನು.
ಹ್ಞೂ ಅಲ್ಲೂ ಮನೆ ಖಾಲಿ ಇದೆ ಅಂತ ಐದು ಲಕ್ಷ ರೂಪಾಯಿಗೆ.
ಚಿಕ್ಕ ಮನೆ
ಸೊ ಒಬ್ಬರು ಫೇಸ್ಬುಕ್ಕಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಗೆ ಏನಾರು ಹಣಕಾಸಿಗೆ ಬೇಕು ಅಂದರೆ ಕೇಳಿ ನಾನು ಕೊಡ್ತೀನಿ ಅಂತ.
ಸೊ ನೀವು ಅಷ್ಟು ಹೇಳಿದ್ರಲ್ವ, ಅಷ್ಟು thank you.
ಹೌದಾ?
ನಾವೇನು ಯಾರು ಒಬ್ರು ಕಮೆಂಟ್ ಹಾಕಿದ್ದಾರೆ.
ಹೌದಾ, ಆತ ಹೇಳಿದ್ರಾ?
ಮುಂದೆ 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 ಮುಂದೆ
ಹೇಳ್ಬೇಕಂದ್ರೆ ಸಂಬಂಧದಲ್ಲೇ ಕೇ ಕೇಳಿದ್ರು ಕೇಳ್ತೀವಿ, ಕೊಡ್ತಾರೆ ಅಂದ ಅಂತ ಕರುಣೆ ಇರಲ್ಲ ಸಂಬಂಧದಲ್ಲಿ ತಾನೆ.
ಇಲ್ಲ ಕೊಡ್ತಾರೆ ಅಂದರೆ ವಾಪಸ್ ಕೊಡಲೇಬೇಕಲ್ವಾ, ನಮಗೆ ಕೊಡೋಕ್ಕಾಗಬೇಕಲ್ಲ.
ಕೊಡ್ಬೋದು. ಹಾ ಅಲ್ಲ, ನಾವ್ ಇವ್ರಿಗೂ ಅಷ್ಟೇನೆ ಕೊಡ್ಲೇಬೇಕು ತಾನೆ ವಾಪಸ್ಸು.
ಹ್ಞೂ
ಅದಕ್ಕೆ ಹೇಳ್ತಾರಲ್ಲ ಹೇಳು, ಯಾರು ಇವಾಗ ಹೇಳಕ್ ಬಂದವ್ರು ಇವಾಗ?
ಹ್ಞೂ ಹ್ಞೂ ನಾವು ಕೇಳೋಕ್ಕೇನು ಹೋಗಿಲ್ವಲ್ಲ ಯಾರನ್ನು. ಸೊ ನೋಡೋಣ ಹೆಂಗಾಗುತ್ತೆ, ಬಾಡಿಗೆಗೆಲ್ಲ ಇರೋಣ. ಒಬ್ಬರು ಹಂಗೂ ಕಮೆಂಟ್ ಹಾಕಿದ್ದಾರೆ, ಲೀಸ್ಗೆ ಹೋಗ್ಬಿಟ್ಟು ಅವರು ವಾಪಸ್ ಕೊಡಲಿಲ್ಲ ಅಂದರೆ ಅದು ತೊಂದರೆ ಆಗುತ್ತೆ, ಲೀಸ್ಗೆ ಹೋಗಬೇಡಿ ಅಂತ. ಗೊತ್ತಿರೋರ ಮನೆ ಇದ್ದರೆ ಮಾತ್ರ ಹೋಗಿ ಲೀಸ್ಗೆ, ಇಲ್ಲ ಅಂದ್ರೆ ಹೋಗ್ಬೇಡಿ, ಅವ್ರು ಸಾಲ ಮಾಡ್ಕೊಂಡಿರ್ತಾರೆ ಮನೆ ಮೇಲೆ, ಅದು ವಾಪಸ್ ಕೊಡ್ಬೇಕಾದ್ರೆ ಇನ್ನೂ ತೊಂದರೆ ಆಗುತ್ತೆ ಅದುವೇ. ನೋಡೋಣ ಹೆಂಗಾಗುತ್ತೆ ಏನು.
ನಮ್ಮ ಹಳೆ ಮನೆನೇ ಸಿಕ್ಕಿದ್ರೆ ನಾನು ನಿಜವಾಗ್ಲೂ ಅಲ್ಲಿಗೆ ಹೋಗ್ಬಿಡ್ತೀವಿ ಫ್ರೆಂಡ್ಸ್.
ಹಳೆ ಮನೆ ಖಾಲಿ ಇದಂತೆ ಐದು ಲಕ್ಷ ರೂಪಾಯಿ ಲೀಸ್ಗೆ ಹೋಗ್ತೀಯಾ?
ಹ್ಞೂ ಹ್ಞೂ ಹೋಗ್ತೀವಿ. ನನಗೆ ಅದೇ ಇರೋದು ಇವಾಗ. ಓಣ ಹಳೆ ಮನೆಗೆ ಹೋದ್ರು ನಾನು ಅಲ್ಲಿದ್ದಾಗ ಚೆನ್ನಾಗೇ ಇದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಏನಕ್ಕೂ ತೊಂದರೆ ಇರಲಿಲ್ಲ ನನಗೆ ಅಲ್ಲಿದ್ದಾಗ, ಪ್ರತಿಯೊಂದಕ್ಕೂ ಏನು ತೊಂದರೆ ಇರಲಿಲ್ಲ.
ಹ್ಞೂ
ದುಡ್ಡು ಕಾಸು ಅಂತೂ ತೊಂದರೆ. ಈ ಮನೆಗೆ ಬಂದ ಮೇಲೆ ಒಂಚೂರು ತೊಂದರೆ ಇದೆ ದುಡ್ಡು ಕಾಸು ವಿಚಾರಕ್ಕೆ, ಅದರಿಂದ ಇನ್ನು ಇಲ್ಲಿ ಇಲ್ಲೂ ಎಲ್ಲ ಆರಾಮೇ, ಬಾಡಿಗೆ ಕಟ್ತಾರ ದುಡ್ಡು ಉಳ್ಕೊಂಡಿದ್ರು ಇನ್ನೂ ಬೆಸ್ಟ್ ಇತ್ತು ನಮಗೆ.
ಬಾಡಿಗೆ ಕಟ್ತಾಯಿದೀವಲ್ಲ ಅಂತ ತೊಂದರೆ ಅಷ್ಟೇ.
ಇವಾಗ ನಾವು ತನ್ ಇವಾಗ ದುಡಿಯೋದ್ರಲ್ಲಿ ಒಂದು ಸ್ವಲ್ಪ ಸೇವ್ ಮಾಡಬೇಕು. ಇದ್ರಲ್ಲಿ ಇಲ್ಲಿ ಇರೋದ್ರಿಂದ ಸೇವ್ ಮಾಡೋಕ್ಕಾಗ್ತಾಯಿಲ್ಲ ನಮ್ಗೆ ಅಮೌಂಟು. ಅದರಿಂದ ಲೀಸ್ಗೆ ಹೋದ್ರೆ ಸೇವ್ ಮಾಡ್ಬೋದು ಅಮೌಂಟ ಅಂತ ಒಳ್ಳೇದ.
ಹ್ಞೂ
ಅದಕ್ಕೆ ಹಳೆ ಮನೆಗೆ ಹೋಗೋ ಅಂತ ಹೇಳ್ತಾ ಇದ್ದೀನಿ. ಇದೆಯಂತೆ ಖಾಲಿ ಇದೆಯಂತೆ, ಅದಕ್ಕೆ ಹಳೆ ಮನೆಗೆ ಹೋಗೋ ಬನ್ನಿ ಅತ್ತೆಗೆ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೋ, ದೇವ್ರು ಹೆಂಗ್ ತೋರಿಸ್ತಾನೋ ದಾರಿನ.
ಸ್ಕೂಲ್
ದೇವ್ರು ಯಾವ್ದಾರ ಮನೆಗೆ ಹೋಗ್ಬೇಕು ಅಂತ ಬರ್ದಿರ್ತಾನೆ, ಇದೇ ಮನೆಗೆ ಹಿಂಗೆ ಇವಾಗಲೇ ಈ ಟೈಮಲ್ಲೇ ಹೋಗ್ಬೇಕು ಅಂತ ಬರ್ದಿರ್ತಾನಲ್ಲ, ಹಂಗೆ ಹೋಗ್ತೀವಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ ಅಷ್ಟೇನೆ.
ಪಾಪು ಕೊಡವ, ಪಾಪು ಕೊಡು ತೆಗಿ ಎಲ್ಲ ಗೊಜ್ಜು.
ಇವಾಗ ಹೊರಗಡೆ ಹೋಗೋದಿದೆ, ಬನ್ನಿ ಹೋಗ್ಬಿಟ್ಟು ಬರೋಣ.
ನೋಡಿ ಅಜ್ಜಿ ಮೊಮ್ಮಕ್ಳು ಇಲ್ಲಿ ಕಿತ್ತಾಡ್ಕೊಂಡು ಏನು ಮಾಡ್ತಾಯಿದ್ದಾರೆ, ಅವ್ನು ತಿಂದ್ಬಿಟ್ಟು ಉಗ್ದಿರೋದಲ್ಲಿ ಅವ್ರ ಅಜ್ಜಿ ಇದ್ರ ಮೇಲೆ. ಗಬ್ಬು ನನ್ನ ಮಗ ಅಂದರೆ ಗಬ್ಬು ನನ್ನ ಮಗ ಗೈಸ್.
ಇವು ಗೊಜ್ಜಪ್ಪ ಎಲ್ಲ ಪಾಪು ಗೊಂಡೆ ಎಲ್ಲ ಇಷ್ಟ ಅಪ್ಪ ಬೆಳಕಿನ
ಸೊ ಬನ್ನಿ ಹೋಗೋಣ. ಅಜ್ಜಿ ಹಾಸಿಗೆ ಮೊಮ್ಮಗ ಏನಾರ ಮಾಡ್ಕೊಳ್ಳಿ, ನಾವೇನು ಮಾಡೋಕ್ಕಾಗುತ್ತೆ. ಅಜ್ಜಿಗೆ ಬಿಟ್ಟಿದ್ದು ಅವ್ರ ಮೊಮ್ಮಗಂದು ಅಲ್ಲ ಮೊಮ್ಮಗನೇ.
ತೆಗಿ ಧೂಳು ಬರುತ್ತೆ.
ಅಜ್ಜಿ ಮೇಲಾದರೂ ಹಾಕು, ಅಜ್ಜಿ ಬೆಡ್ಶೀಟ್ ಮೇಲಾದರೂ ಹಾಕು, ಅಜ್ಜಿ ಹಾಸಿಗೆ ಮೇಲಾದರೂ ಹಾಕು. ಒಯ್
ಏ ಖುಷಿ ತೂ ಗಲೀಜು
ಹಂಗಂತಿದ್ದಂಗೆ ಅಡಿಕ್ ಆಗ್ತಾ ಇದ್ದಾನೆ ತಗೊಂಡೋಗಿ.
ನಡೀಲಿ ಮುಂದೆ ಹೋಗೋಣ.
ಬನ್ನಿ. ಮೂರು ಮೂರು ಸಲ ಹತ್ತಿ ಇಳಿದು ಬಂದು ಆ ಬ್ಯಾಗ್ ಮಾಡ್ತಿದ್ದೀನಿ ಅಂತ ಒಂದ್ಸಲ, ನೀರು ಕ್ಯಾನ್ ಮಾಡ್ತಿದ್ದೀನಿ ಅಂತ ಒಂದ್ಸಲ, ಬಟ್ಟೆ ತಗೊಂಡಿಲ್ಲ ಅಂತ ಒಂದ್ಸಲ, ಪರ್ಸ್ ತಗೊಂಡಿಲ್ಲ ಅಂತ ಒಂದ್ಸಲ ಸುಸ್ತಾಗೋದ್ಲು. ಇದೆಲ್ಲ ಸುಸ್ತು, ಹತ್ತಿ ಇಳಿಯೋದು ಸುಸ್ತೀಗ. ನನ್ನ ಫ್ರೆಂಡ್ ಒಬ್ಬ ಬಂದಿದ್ದ ಗೈಸ್, ಯಪ್ಪ ನಾಲ್ಕು ಫ್ಲೋರ್ ಹತ್ತೋತ್ತಿಗೆ ಆಗಲ್ಲ ಕಣಪ್ಪ, ಫಸ್ಟ್ ಖಾಲಿ ಮಾಡು ಅಂದ ಒಂದೇ ಒಂದು ಸತಿಗೆ.
ಬೆಳಗ್ಗೆಯಿಂದ ಹೊರಗಡೆನೇ ಹೋಗಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ನೋಡಿದ ಇನ್ನೊಂದು ಬ್ಯಾಡ್ ಹ್ಯಾಬಿಟ್ ಅಂದರೆ ಅವ್ರ ಗಾಡಿನ ಒರೆಸ್ಕೊಳ್ಳೋದೇ ಇಲ್ಲ. ನೋಡಿ ಎಷ್ಟು ಧೂಳಾಗಿರುತ್ತೆ ಅಂತ.
ಹೆಂಡ್ತಿನ ಒರ್ಸ್ಕೊಡ್ತಾಳೆ ಅನ್ಕೊಂಡು.
ನಾನು ಕೆಳಗಡೆ ಮನೇಲಿ ಇದ್ನಲ್ಲ, ಅವಾಗ ಅಲ್ಲಿ ಹಳೆ ಮನೇಲಿ ಒರ್ಸುವೆ ಡೈಲಿ, ಸಂಡೆ ಸಂಡೆ ತೊಳ್ಕೊಡುವೆ ತಾನೆ. ಅದು ದುಡ್ಡು ಕೊಡ್ತೀನಿ, ಹತ್ತು ಹತ್ತು ರೂಪಾಯಿ ಕೊಡ್ತೀನಿ, ಬೈಕ್ ತೊಳ್ಕೊಡು ಮುದ್ದು ಅಂತ ಹೇಳೋರು ತಾನೇ. ಹತ್ತು ರೂಪಾಯಿ ಕೊಡೋರು ಅವಾಗ ತೊಳ್ಕೊಟ್ಟಿದ್ಕೆ. ಮತ್ತೆ ಅದೇ ಥರ ಮನೆಗೆ ಕರ್ಕೊಂಡೋಗಿ ತೊಳ್ಕೊಡ್ತೀನಿ ಬೈಕ ಸಂಡೆ ಸಂಡೆ. ಓಕೆ, ಹೋಗಿದ್ದ ಕೆಲಸ ಮಾತ್ರ ಆಗಲಿಲ್ಲ ಫ್ರೆಂಡ್ಸ್, ಬೇರೆ ಎಲ್ಲ ಕೆಲಸ ಮಾಡ್ಕೊ ಬಂದಿದ್ದಾರೆ. ನಾನು ದುಡ್ಡು ಖರ್ಚು ಮಾಡಿಸ್ಕೊಂಡು ಇವಾಗ ಎತ್ಕೊಂಡು ನಡೀತಿದ್ದಾರೆ ನೋಡಿ ಎಷ್ಟು ಕಷ್ಟ ಅಂತ. ನೋಡಿ ಫ್ರೆಂಡ್ಸ್, ಮೆಟ್ಲು ಹತ್ಕೊಂಡಿದ್ದು ಎತ್ಕೊಂಡು ಹೋಗೋದಿದೆಯಲ್ಲ ಎಷ್ಟು ಕಷ್ಟ ಅಂತ. ಯಾಕಾರ ಬಂದ್ವು ಅನಿಸ್ತೈತೆ ಈ ಮನೆಗೆ, ಅಷ್ಟು ಹಿಂಸೆ ಆಗ್ತೈತೆ. ಸಣ್ಣ ಹಾಕಿ ಒಳ್ಳೆ ಟಿಪ್ಸ್ ಅಂತೆ ಫ್ರೆಂಡ್ಸ್, ಬೇಗ ಸಣ್ಣ ಆಯ್ತ್ಯಾ ಅಂತ ಹೇಳ್ತಿದ್ದಾರೆ. ನನಗೆ ಉಸಿರು ಸಿಕ್ಕಾಪಟ್ಟೆ ಬರ್ತಿದೆ. ಒಂದೇ ದಿನ ಅಲ್ಲ, ತುಂಬ ಸಲ ಮೆಟ್ಲತ್ತಿದ್ದು, ಇವತ್ತು ಎರಡನೇ ದಿನ ಆಗಿದೆಯಲ್ಲ, ಅದರಿಂದ ಹತ್ತಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ತುಂಬ ಸುಸ್ತಾಗ್ತಿದೆ. ಇನ್ನೊಂದು ಹೋಗಿ ಬಿಟ್ಟಿದ್ದಾರೆ ಆಗಲೇ ನಮ್ಮನೆಯವರು.
ನಾನು ನವೀನ ಸುಸ್ತು ಪಡ್ಕೋತಿದ್ರೆ ನಮ್ಮ ದೇವ ನಗಾಡ್ತಾನೆ ಅಂತ. ಹೆಂಗ್ ನಗಾಡ್ತೀಯ ಮಗನೇ ಪ್ರತಾಪ್ ಅಂತಾರ? ನಗಾಡು ನಗಾಡು ನಗಾಡವಾ.
ಯಾವ್ದು ದೆವ್ವಂದು ಯಪ್ಪ, ಯಾವ್ದು ಮೂವಿ?
ಕಮರಟ್ಟು ಚೆಕ್ ಪೋಸ್ಟ್
ಹೌದಾ? ನೀನು
ಥಿಯೇಟ್ರಿಗೆ ಹೋಗಿ ನೋಡಿದ್ದೆ.
ಹೌದು, ಇದನ್ನ ಆ ಹುಡುಗಿ ನೋಡು.
ಪೋಸ್ಟ್ ಫಿಲಮ್ ಇದು, ಚೆನ್ನಾಗಿಲ್ಲ. ಬರ್ತಾ ಹಾಗೆ ಬೆಟ್ಟಸ್ಥಾನ ಬಂದೆ. ನಮ್ಮ ಅಮ್ಮಂಗೆ ಖಾರ ಬನ್ನು, ನಮ್ಮ ದೇವಂಗೆ ಹಾಲು ಬನ್ನು. ನಮ್ಮ ನವೀನು ಬಾರಿಸ್ತಾ ಇದ್ದಾಳೆ ನೋಡಿ ಗೈಸ್, ತೋರಿಸ್ಬೇಡ ರೀ ಅಂತಿದ್ಲು, ತಿಂತಾ ಇದ್ದಾಳೆ. ಸೊ ಅಪ್ರೂಪಕ್ಕೆ ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ, ಬನ್ನಲ್ವಾ. ನಿನ್ನೆ ನೈಟ್ ಒಣಗಾಕಿದ್ರು ಬಟ್ಟೆನ, ಒಣಗ್ಬಿಟ್ಟಿದೆ. ಇವಾಗ ಎತ್ಕೊಳಕ್ಕೆ ಬಂದಿದ್ದಾರೆ. ನಮ್ಮ ಖುಷಿ ನೋಡಿ ಆಟ ಆಡ್ತಾರೆ. ಆ ದಿವ ಖುಷಿ ಅಲ್ಲಿದೆ, ಬರ್ಲೋ ಬೇಡ ಅಂತ ಯೋಚನೆ ಮಾಡ್ತಿದ್ದೆ. ವಾಲೆಲ್ಲ ಆಟ ಆಡ್ತಾ ಇದ್ದಾನಲ್ಲ ಅವರಣ್ಣ, ಬರ್ಲೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ. ನೋಡಿ ಗಾಳಿ ನೋಡಿ ಗೈಸ್, ಗಾಳಿಯ ಅವನು ಮಂಡಿ ಕಿತ್ತೋಗಲ್ವಾ ನೋಡಿ, ಹೆಂಗ್ ಬರ್ತಾನೆ ಮಂಡಿ, ಒಂದು ಮಂಡಿ ಕೊಟ್ಕೊಂಡು ನೋಡಿ ನೋಡಿ. ಇನ್ನು ಸ್ವಲ್ಪ ದಿನ ಮಂಡಿ ಎತ್ಬಿಡ್ತಾನೆ, ಉರಿಯುತ್ತಲ್ಲ. ಸೊ ಹಾಗೆ ಕೆಲವೊಬ್ಬರು ಫೇಸ್ಬುಕ್ಕಲ್ಲಿ ತುಂಬ ಜನ ಕಮೆಂಟ್ ಹಾಕ್ತಿದ್ದೀರಾ, ನವಿ ನಿಮ್ಮ ಅತ್ತೆ ಜೊತೆ ಮಾತಾಡಲ್ಲ, ನಿಮ್ಮ ಅತ್ತೆ ಜೊತೆ ಮಾತಾಡಲ್ಲ ಅಂತ. ಸೊ ಮಾತಾಡಲ್ಲ, ಮಾತಾಡ್ತಾರೆ. ವಿಡಿಯೋದಲ್ಲಿ ತೋರ್ಸೋಕೆ ಹೋಗಿಲ್ಲ, ದಪ್ಪ ತಪ್ಪಿಗೆ ಮಾತಾಡ್ತಾರೆ. ಅಷ್ಟು ಕ್ಲೋಸ್ ಇಲ್ಲ ಅತ್ತೆ ಸೊಸೆ, ಎಷ್ಟು ಬೇಕಷ್ಟೇ ಮಾತಾಡಬೇಕು ಮಾತಾಡೋದು. ಸೊ ನಾನೇ ಹಂಗೆ ಹಂಗೆ ಬಿಟ್ಟಿದ್ದೀನಿ, ಸುಮ್ಮನೆ ಯಾಕೆ ಜಗಳ ಮಾಡಿಕೊಂಡು ದೂರ ಆಗೋದು. ಬೇಕು ಬೇಕು ಅಂತ ಕೆಮ್ಮಿಬಿಟ್ರೆ ಅವ್ರ ಅಜ್ಜಿ ಥರ ಬೇಕು ಬೇಕು ಅಂತ ಕೆಮ್ಮೋದು. ಸೊ ನಮ್ಮ ಅಮ್ಮನ ಬುದ್ಧಿ ಎಲ್ಲರ ಥರ ನಮ್ಮ ಥರ ಅಲ್ಲ, ಅವ್ರದ್ದೊಂಥರ ಬುದ್ಧಿ. ನಮ್ಮ ಅಜ್ಜಿನೇ ನಮ್ಮ ಅಮ್ಮನ ಸಹಿಸ್ಕೊಳಕ್ಕಾಗಿಲ್ಲ. ಸೊ ಅದರಿಂದ ಅದಕ್ಕೆ ನಾನೇ ನಮ್ಮ ನವಿಗೆ ಹೇಳ್ತೀನಿ, ನಮ್ಮ ನವಿ ಕೋಪ ಜಾಸ್ತಿ, ನಮ್ಮ ಅಮ್ಮಂಗೂ ಕೋಪ ಜಾಸ್ತಿ, ಆಮೇಲೆ ಇಬ್ಬರು ನಿಂತ್ಕೊಂಡ್ಬಿಟ್ರೆ ಜಗಳಕ್ಕೆ ಬಿಡ್ಸೋಲ್ಲ ಅಂದ್ಬಿಟ್ಟು ನಾನೇ ನೀನೇನು ಮಾತಾಡಬೇಡ. ಸೊ ಅವರು ಚೆನ್ನಾಗಿರಲಿ. ಅವ್ರು ಏನು, ನಮ್ಮಮ್ಮಂಗೆ ಕೋಪ ಜಾಸ್ತಿ, ಏನು ಹೇಳಿದ್ರು ಅವ್ರು ಒಪ್ಕೊಳ್ಳಲ್ಲ, ಏನು ಮಾಡಿದ್ರು ಅವ್ರು ಒಪ್ಪಲ್ಲ. ಸೊ ಅದರಿಂದ ನಾನೇ ಹೇಳಿದ್ದೀನಿ, ಏನು ಮಾಡ ಏನು ಮಾತಾಡಬೇಡ ನೀನು, ಮಾತಾಡ್ಸಿ ಇವಾಗ ಚೆನ್ನಾಗಿರ್ತಾರೆ, ಆಮೇಲೆ ಯಾವ್ದಾರು ವಿಷಯಕ್ಕೆ ಜಗಳ ಮಾಡಿದ್ರೆ ಇಬ್ಬರೂ ಹಂಗೆ ನಿಂತ್ಕೊಂಡ್ಬಿಡ್ತಾರೆ. ಇವಳಿಗೂ ಕೋಪ ಜಾಸ್ತಿ, ನಮ್ಮ ಅಮ್ಮಂಗೂ ಕೋಪ ಜಾಸ್ತಿ. ಅದರಿಂದ ನಾನೇ ಮಾತಾಡಬೇಡಿ ಅಂತ ಹೇಳಿದ್ದೀನಿ. ಸೊ ವೀಡಿಯೋದಲ್ಲಿ ನೀವು ಕಮೆಂಟ್ ಹಾಕ್ತಾನೆ ಇದ್ರಲ್ವ, ನಾನು ನೋಡ್ತಾನೆ ಇದ್ದೆ, ಯಾಕೆ ಹೇಳಿ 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 ಅಂತ. ಸೊ ಇದೇ ಕಾರಣ. ಸೊ ನಮ್ಮಮ್ಮ ಒಂಥರ ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ, ಎಲ್ಲ ಬುದ್ಧಿ ಐತೆ ಆದರೆ ಗೊತ್ತಾಗಲ್ಲ ಅನ್ನೋ ಥರ ಇರ್ತಾರೆ. ಸೊ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಗೊತ್ತು. ಆದರೂ ನಮ್ಮ ನವಿಯವರು ಅಪ್ಪ ಅಮ್ಮ ಧೈರ್ಯ ಮಾಡಿ ನಮ್ಮ ನನಗೆ ಕೊಟ್ಟರು. ನಮ್ಮಮ್ಮಂಗೆ ಈ ಥರ ಬುದ್ಧಿ ಅಂತ ಎಲ್ಲರಿಗೂ ಗೊತ್ತು. ಆದರೂ ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತಿದ್ರು ರಿಲೇಷನಲ್ಲಿ. ಅಪ್ಪ ಅಮ್ಮ ಕೊಟ್ಟಿದ್ದಾರೆ ಧೈರ್ಯ ಮಾಡಿ, ಸೊ ನನ್ನಿಂದ ಕೊಟ್ಟಿದ್ದಾರೆ. ನಮ್ಮಮ್ಮ ಅಷ್ಟೇ. ನಮ್ಮಮ್ಮ ಇವಾಗ ಅಂತೀರ ನಿಮ್ಮ ಅಮ್ಮಂಗೆ ಹಿಂಗೆಲ್ಲ ಮಾತಾಡ್ತೀರ ಅಂತ. ಸೊ ನಮ್ಮಮ್ಮ ಇರೋದೇ ಹಂಗೆ. ನಮ್ಮ ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಸಾಕಿಲ್ಲ, ಬೆಳೆಸಿಲ್ಲ. ಆದರೂ ನಾವು ನೋಡ್ಕೋತೀವಿ ಕೊನೆ ತನಕ ಇರೋ ತನಕ. ನನ್ನ ಎತ್ತಿದಾರಲ್ವ ಅನ್ನೋ ಕಾರಣಕ್ಕೆ ನನ್ನನ್ನು ಸಾಕಿದ್ದು ಬೆಳೆಸಿದ್ದು ನಮ್ಮ ಅಜ್ಜಿ, ನಮ್ಮ ಅತ್ತೆ ಮಾವ. ನಮ್ಮಮ್ಮ ಹಂಗೆ ಚಿಕ್ಕ ವಯಸ್ಸಿಂದನೇ. ಸೊ ನಮ್ಮಪ್ಪನ ಬಿಡೋಕೆ ಕಾರಣ ನಮ್ಮಮ್ಮನೇ ಅನಿಸುತ್ತೆ. ನಮ್ಮಪ್ಪ ತುಂಬ ಒಳ್ಳೆಯವರೇ ಅನಿಸುತ್ತೆ ನಾನು ನೋಡಿರೋ ಮಟ್ಟಿಗೆ. ಯಾವತ್ತೂ ಅಷ್ಟು ಗಲಾಟೆ ನಂತರನೇ ಅವರು. ನಮ್ಮಮ್ಮ ಜಗಳ ಮಾಡ್ಕೊಂಡು ಬಿಟ್ಟು ಬಂದಿದ್ದಾರೆ, ಅವರೇನು ಬಿಟ್ಟು ಬಂದಿರೋದು. ನಮ್ಮಪ್ಪ ನಮ್ಮ ಜೊತೆ ಇಲ್ಲ, ನಿಮ್ಗೆ ಗೊತ್ತು ಅನಿಸುತ್ತೆ. ಅದಕ್ಕೋಸ್ಕರ ನಾನೇ ಹೇಳ್ತೀನಿ ನಮ್ಮ ನವಿಗೆ ಮಾತಾಡಬೇಡ, ಮಾತಾಡಿದ್ರೇ ನಮ್ಮ ನವಿ ಕೋಪ ಜಾಸ್ತಿ ಅಲ್ವಾ, ಸುಮ್ಮನೆ ಜಗಳ ಆಡ್ತಾರೆ ಅಂತ ಅದಕ್ಕೋಸ್ಕರ ಹೇಳಿರೋದು. ಸೊ ನೀವು ಇನ್ಮೇಲೆ ಯಾರು ಕಮೆಂಟ್ ಹಾಕೋಬೇಡಿ, ಯಾಕೆ ಮಾತಾಡಲ್ವ ಮಾತಾಡಲ್ವ ಅಂತ. ಈ ವಿಡಿಯೋದಲ್ಲಿ ಅಲ್ಲೇ ಒಂದು ಎರಡು ಮೂರು ಸಲ ಹೇಳಿದ್ದೀವಿ, ಆದರೆ ಫೇಸ್ಬುಕ್ಕಲ್ಲಂತೂ ಹಿಂಸೆ ತೆಗಿತಾ ಇದ್ವಿ, ಹೇಳಿ ಹೇಳಿ ಯಾಕೆ ಮಾತಾಡಲ್ಲ ಅಂತ. ಸೊ ಅದರಿಂದ ಹೇಳಿದ್ದೀನಿ, ನಾನೇ ಹೇಳಿದ್ದೀನಿ. ನಮ್ಮ ನವಿ ನಾನೇ ಹೇಳ್ತೀನಿ ಅಂದ್ರೆ ಬೇಡ, ನಾನು ಹೇಳ್ತೀನಿ, ನೀನು ಹೇಳಿದ್ರೆ ತಪ್ಪಾಗುತ್ತದು, ನಾನೇ ಹೇಳ್ತೀನಿ ಅಂತ ಹೇಳಿದ್ದು. ನಮ್ಮಮ್ಮ ನಮ್ಮ ಮನೆಯಲ್ಲಿ ಯಾರ ಜೊತೆನೂ ಚೆನ್ನಾಗಿಲ್ಲ, ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ ಒಂದು ಸ್ವಲ್ಪ ದಿನ, ಆಮೇಲೆ ಮತ್ತೆ ಜಗಳ ಮಾಡ್ಕೋತಾರೆ. ನಮ್ಮ ಅಜ್ಜಿ ಜೊತೆ ಆಗಲಿ, ನಮ್ಮ ಊರಲ್ಲಿ ನಮ್ಮ ಅತ್ತೆ ಮಾವ ಅವ್ರ ಮಕ್ಕಳ ಜೊತೆ ಎಲ್ಲರ ಜೊತೆನೂ ಅಷ್ಟೇ. ನೋಡೋರ್ ಕಣ್ಣಿಗೆ ಬೇರೆಯವ್ರು ನಮ್ಮ ರಿಲೇಷನ್ ಅವ್ರ ಕಣ್ಣಿಗೆ ಚೆನ್ನಾಗೇ ಕಾಣಿಸ್ತಾರೆ ನಮ್ಮಮ್ಮ. ನಮ್ಮ ಮನೆಯವ್ರಿಗೆ ನಮಗೆ ಗೊತ್ತು ಅವ್ರು ಹೆಂಗೆ ಎಂಥ ಬುದ್ಧಿ ಅಂತ ಅಲ್ವಾ, ನಮ್ಮ ಮನೇಲಿರೋರು ನಮಗೆ ಗೊತ್ತು. ಸೊ ಅದರಿಂದ ನಿಮಗೆ ತಿಳಿಸ್ಬೇಕಾಯ್ತು, ತಿಳಿಸಿದ್ದೀವಿ ಆಯಿತಾ. ಸೊ ಹಾಗೆ ಈ ಬುದ್ಧಿನೂ ಕಲಿತಾ ಇದೆ ನೋಡಿ, ಇದು ಈ ಕೆಮ್ತಾ ಇದೆಯಲ್ಲ ಅದು ನಮ್ಮಮ್ಮನೂ ಹಂಗೇನೆ ಕೆಮ್ಮೋದು. ಯಾರು ಹೊರಗಡೆಯಿಂದ ಜನ ಬಂದು ನೋಡಿದ್ರೆ ಅಯ್ಯೋ ಪಾಪ ಅನ್ಲಿ ಅನ್ನೋ ಒಂಥರ ಆ ಥರ ಬುದ್ಧಿ. ಕೆಮ್ಮು ಸ್ವಲ್ಪ ಇದ್ದರೆ ಅದನ್ನು ಜಾಸ್ತಿ ಮಾಡೋದು ಆ ಥರ. ಅದೇನು ಕಂಗ ಗೊತ್ತಿಲ್ಲ. ನಮ್ಮ ಅಜ್ಜಿಗೆ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಪಾಪು. ನಮ್ಮ ಬೇಕು ಬೇಕು ಅಂತ ಕೆಂಬುತ್ತೆ ಹೊಡೆದಾಕ್ಬಿಡ್ತೀನಿ.
ಏನಾರಿ ಸುಮ್ಮನೆ ಕೆಂಬಿಡಕೋಣ ಅಂತ ಹೇಳ್ದೆ ನಾನು ಅವಾಗಲೇ, ಅದಕ್ಕೆ ಕೆಮ್ತಾ ಇರೋದು. ಸೊ ಅದಕ್ಕೆ ನಾನೇ ನಮ್ಮ ನವಿಗೆ ಹೇಳಿದ್ದೀನಿ ಮಾತಾಡಬೇಡಿ ಅಂತ. ಚೆನ್ನಾಗಿರ್ತಾರೆ ಅವರು, ಆಮೇಲೆ ಆಮೇಲೆ ಜಗಳ ಮಾಡ್ತಾರೆ ಅಂತ. ನಮ್ಮಮ್ಮನೇ ಸುಮ್ಮನೆ ಇರಲ್ಲ, ಏನಾರೋ ಒಂದು ಅಂತ ಇರ್ತಾರೆ, ಇಲ್ಲಾಂದ್ರೆ ಏನಾರೋ ಗೊಣಗ್ತಾ ಇರ್ತಾರೆ, ಬೇಕು ಬೇಕು ಅಂತಲೇ ಕೆಮ್ತಾರೆ. ಓಕೆನಾ? ಸಿಗ್ತಾ ನಿಮಗೆ? ಬನ್ನಿ ಹೋಗಿ ಒಳಗಡೆ ಹೋಗೋಣ, ಕೆಲಸಗಳಿದೆ ತುಂಬ, ಡ್ಯೂಟಿಗೆ ಹೋಗಬೇಕು, ಸೆಕೆಂಡ್ ಶಿಫ್ಟು, ನೈಟ್ ಶಿಫ್ಟು. ಈ ವಾಯ್ಸ್ ಕೇಳಿಸೈತೋ ಕೇಳಿಸಿಲ್ಲ ಗೊತ್ತಿಲ್ಲ, ಅಷ್ಟು ಗಾಳಿ ಬೀಸೈತೆ. ಒಂಚೂರು ಮೋಡ ಇಲ್ಲ ಆಕಾಶದಲ್ಲಿ, ಮಾತ್ರ ಗಾಳಿ ಮಾತ್ರ ತುಂಬ ಗಾಳಿ ಬೀಸ್ತೈತೆ. ನಮ್ಮ ನವಿಯವ್ರ ಒಪಿನಿಯನ್ ಕೇಳೋಣ ಬನ್ನಿ. ಅವ್ರೇನು ಹೇಳೋಕೆ ಹೋಗಲ್ಲ, ನಾನು ಹೇಳಿದ್ದೀನಿ ಏನು ಹೇಳ್ಬೇಡಿ ಅಂತ. ಅವ್ರೇನು ಹೇಳಿದ್ರು ತಪ್ಪಾಗೆ ತಗೋತಾರೆ. ನಮ್ಮ ರಿಲೇಷನಲ್ಲಿ ಕೆಲವೊಬ್ಬರು, ಎಲ್ಲರೂ ಅಲ್ಲ, ಎಲ್ಲರೂ ಗೊತ್ತು ನಮ್ಮ ಅಮ್ಮ ಬಗ್ಗೆ, ಕೆಲವೊಬ್ರು ಇರ್ತಾರಲ್ವ ತಂದಿಕ್ಬಿಟ್ಟು ತಮಾಷೆ ನೋಡೋ ಅಂತಾರೆ ಅವರೇ ಈ ವಿಡಿಯೋಸ್ ನೋಡ್ಬಿಟ್ಟು ತಂದಿಗೆ ತಮಾಷೆ ನೋಡೋ ಅಂತಾರೆ.
ಇದುವರೆಗೂ ಫ್ರೆಂಡ್ಸ್ ನಾನು ಹಿಂಗಿಂಗೆ ಮನೇಲಿ ಏನೇ ಪ್ರಾಬ್ಲಮ್ ಆದರೂ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ ಫ್ರೆಂಡ್ಸ್. ನಾವು ಅಪ್ಪ ಅಮ್ಮನ ಹತ್ರನೂ ಹೇಳ್ಕೊಂಡಿಲ್ಲ ಇದುವರೆಗೆ. ನಾನು ಏನೇ ಮನೇಲಿ ಆದ್ರೂ ಹೇಳ್ಕೊಂಡಿಲ್ಲ ಹಿಂಗೆ ಆಗ್ತೈತೆ ಮನೇಲಿ ಅಂತ. ಬೇರೆಯವ್ರ ಜೊತೆ ನಾನು ಹೇಳಲ್ಲ. ನಂದು ಏನೇ ಪ್ರಾಬ್ಲಮ್ ಇದ್ರೂ ಇವ್ರ ಜೊತೆ ಹೇಳ್ತೀನಿ, ಹಿಂಗಾಗ್ತು ಮನೇಲಿ ಏನೇ ಆದ್ರೂ ಇವ್ರ ಜೊತೆ ಹೇಳ್ಕೊತೀನಿ. ಇವ್ರು ಏನಾದ್ರು ಹೇಳಿದ್ರೆ ಹ್ಞೂ ಆಯಿತು ಸರಿ ಅಷ್ಟೇ, ಇನ್ನೇನು ಮಾತಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್ ಆ ರೀತಿ.
ಸೊ ನಿಮ್ಗೆಲ್ಲರಿಗೂ ಕ್ಲಾರಿಟಿ ಸಿಗಲಿ ಅಂತ ಹೇಳಿದ್ವಿ. ಆಮೇಲೆ ಮತ್ತೇನೆ ಬರ್ತೀರಾ, ಮತ್ತೆ ಫುಲ್ ವೀಡಿಯೋ ನೋಡ್ತೀರೋ ಇಲ್ಲೋ ಗೊತ್ತಿಲ್ಲ, ಮತ್ತೆ ಮೊದಲಿಂದ ಕೇಳ್ತೀರಾ. ನನಗೇನು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ, ಹೇಳು ಏನು ಒಬ್ರಿಗೆ ಇಬ್ರಿಗೆ ಆಗ್ಬೋದು, ಮತ್ತೆ ಮತ್ತೆ ಅದೇ ಕ್ವಶನ್ನೇ ಕೇಳ್ತಾರೆ, ಒಂಥರ ಇರಿಟೇಷನ್ ಆದಂಗೆ ಅನಿಸುತ್ತೆ. ನಾನು ಯಾಕೆ ಯೂಟ್ಯೂಬರ್ಸು ರಿಪ್ಲೈ ಮಾಡಲ್ಲ ಕಮೆಂಟಿಗೆ ಅಂತ ಅನ್ಕೋತಾ ಇದ್ದೆ. ನಮ್ಗೆ ಅನುಭವ ಆದಾಗಲೇ ತಾನೇ ಅರ್ಧ ಅರ್ಥ ಆಗೋದು. ಎಷ್ಟು ಜನ ಕೇಳಿದ್ ಹಾಂ
ಅದು ನನ್ನ ಮೆಸೇಜ್ ನೋಡ್ಬಿಟ್ರೆ ಎಷ್ಟು ಕೋಪ ಬೇಜಾರು ಅನ್ಸ್ಬಿಡುತ್ತೆ. ನಮ್ದೇನೋ ತಪ್ಪಿರಲ್ಲ, ಈ ಥರ ಚುಚ್ಚಿ ಚುಚ್ಚಿ ಕೇಳ್ದಂಗೆ ಅನ್ಸುತ್ತೆ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ನಾನು ಮಾತಾಡೋದಕ್ಕೂ ಕಡಿಮೆ ಮಾತಾಡು ಅಂತ ಹೇಳೋರು ಅವ್ರೆ. ನನ್ ಮಾತ್
ಅಂದರೆ ಫೇಸ್ಬುಕ್ಕಲ್ಲಿ ಎಲ್ಲೋ ಒಬ್ಬೊಬ್ರು ಹಂಗಂತ ಕಮೆಂಟ್ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ ಅವ್ರಿಗೆ. ಯೂಟ್ಯೂಬಲ್ಲಿ ನಮ್ಮ ಬಗ್ಗೆ ಎಲ್ಲ ಆಲ್ಮೋಸ್ಟ್ ತಿಳ್ಕೊಂಡಿದ್ದಾರೆ, ಯಾರೂ ಆ ಥರ ಕಮೆಂಟ್ ಹಾಕ್ತಾರೆ. ಓಕೆ ಗೈಸ್, ತುಂಬ ಗಾಳಿ ಬೀಸ್ತೈತೆ, ಇಲ್ಲಿ ಮಾತಾಡೋಕ್ಕಾಗಲ್ಲ.
ನಾವು ಇನ್ನೊಂದೇನಂದ್ರೆ ತಿಳ್ಕೊಳಂಗ್ ನಾವೆಲ್ಲಾನು ಇದ್ ಇದ್ದಂಗೆ ಎಲ್ಲ ಮಾತಾಡಿರ್ತೀವಿ ಅಲ್ಲಿ, ತಿಳ್ಕೊಳಕ್ ಏನು ಕೆಮ್ತಿದ್ಯಾ ಕೆಮ್ತ್ಯಾ
ಹ್ಞೂ ಬನ್ನಿ ಹೋಗೋಣ ಒಳಗೆ. ಇಷ್ಟೋ ತನಕ ಸೀರಿಯಸ್ ಆಗಿ ಕೆಮ್ತಿದ್ದಲ್ವಾ, ಅದಕ್ಕೆ ಟಾನಿಕ್ ತಗೊಂಬಂದಿದ್ದೀನಿ ಹಾಕೋಣ ಅಂತವ. ಬೇಡ ಕೆಮ್ಮಲ್ಲ ಅಂತವನೇ. ಹ್ಞೂ ಮತ್ತೆ ಯಾಕೆ ಕೆಮ್ತೀಯಾ?
ಕೆಮ್ತ್ಯಾ
ಸುಮ್ ಸುಮ್ಮನೆ ಯಾಕೆ ಕೆಮ್ತೀಯಾ? ಕೆಮ್ಮಲ್ಲ ತಾನೆ?
ಕೊಡು.
ಕೆಮ್ಮೂರು ಇದೇ ಶಿಕ್ಷೆ ನಿನಗೆ. ಬಿಡೆ ಹೋಲಿ ಕೆಮ್ಮಲ್ಲ ಒಂದೇ. ನುಂಗು, ಗಂಟ್ಲಲ್ಲಿ ಇಟ್ಕೊಂಡಿದ್ದೀನಿ ನುಂಗು. ಶಿಕ್ಷೆ ನಿಂಗಿದೆ. ಬಿಡೆ ಕೆಮ್ಮಲ್ಲ ಒಂದ್ ಬಿಡೆ ಬಿಡೆ ಪಾಪ ಬಿಡಲೇ ಬಿಡೆ ಸಾಕು. ಇದು ನೋಡಿ, ಇದು ಆಟ ಆಡ್ತಿರೋದು ಇಲ್ಲಿ.